ಜಾಡಿಸ್ ಕೆಮ್ಮಗನ್ನೋದು ಹೊರಗೆ ಬರಲು ಪೂರ್ತಿ.
ಏನಾಯ್ತ್ರಿಪ್ಪ?
ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲ ಧರ್ಮದ ಎಲ್ಲ ಗುರು ಹಿರಿಯರಲ್ಲಿ,
ಹೌದು,
ಕಲಾ ಪ್ರೇಕ್ಷಕರಲ್ಲಿ, ಕಲಾ ಪಂಡಿತರಲ್ಲಿ, ಕಲಾರಸಿಕರಲ್ಲಿಯೂ ಕೂಡ
ಹಾ, ಕಲಾ ಪ್ರೇಮಿಗಳಲ್ಲಿ ಕೂಡ
ಕೊನೆಯ ನಮಸ್ಕಾರಗಳನ್ನೆಲ್ಲ ತಮ್ಮೆಲ್ಲರಿಗೂ ಹೇಳಿ,
ಹೌದಪ್ಪ, ಹೌದು ಹೇಳಿ.
ಅದಕ್ಕೆ ಜಡರ ದಾಸಿಮಯ್ಯ ಮಾತನಾಗ ಒಂದು ಮಾತು ಹೇಳ್ತಾನು.
ಏನ್ ಹೇಳಿದ್ರು ಜೇಡರ ದಾಸಿಮಯ್ಯನವರು?
ಕರಿಯ ನಿತ್ತಡೆವಲ್ಲೆ ಸಿರಿಯ ನಿತ್ತಡೆವಲ್ಲೆ.
ಹೌದು, ಕರಿಯ ನಿತ್ತಡೆ ಒಲ್ಲೆ, ಶಿರಿಯ ನಿತ್ತಡೆ ಒಲ್ಲೆ.
ಕರಿಯ ನಿತ್ತಡೆವಲ್ಲೆ ಸಿರಿಯ ನಿತ್ತಡೆವಲ್ಲೆ ಹಿರಿದಪ್ಪ ರಾಜ ನಿತ್ತಡೆವಲ್ಲೆ.
ಹಾ
ನಿಮ್ಮ ಶರಣರ ಸುಳ್ನುಡಿ ಒಂದರ ಗಳಿಗೆ ಇತ್ತರೆ ನಿಮ್ಮ ನಿತ್ಯ ಕಾಣ ರಾಮನಾಥ ಅಂತ ಹೇಳ್ತಾನು.
ಹಾ, ಈ ಮಾತು ಯಾಕೆ ಹೇಳಿದ್ರಿ ಗುರುಗಳ ರಾಮನಾಥ? ಇದು ತಿಳಿಲಿಲ್ಲ, ನಿತ್ತಡೆ ಒಲೆ ಕುತ್ತಡೆ ಒಲೆ ಅಂದ್ರೆ ನಮಗ್ ತಿಳಿಲಿಲ್ಲ ಇದು.
ಏಯ್ ಬೀರು, ಕರಿಯ ನಿತ್ತಡೆ ಒಲ್ಲೆ ಅಂದ್ರೆ ಏನು?
ಹೋರಿ, ಇದರ ಅರ್ಥ ಏನ್ರಿಪ್ಪ?
ಕರಿ ಅಂದ್ರೇನು?
ಕರಿ ಅಂದ್ರೆ ಖರಗ್ರಿ ಕರಿ.
ಏಯ್ ಕರಿ ಅಂತಂದ್ರ ಆನಿ ಹೇಳ್ತಾನ ಭಗವಂತನಲ್ಲಿ ಸರಗೊಡ್ಡಿ ಹೇಳ್ತಾನ ಜಡರ ದಾಸಿಮಯ್ಯ.
ಹಾ ಹಾ ಹಾ, ಏನ್ ಹೇಳ್ದ?
ಭಗವಂತ ಕರಿಯ ನಿತ್ತಡೆ ಒಲ್ಲೆ ತಂದ್ರ ಆನಿ ಕೊಟ್ರೆ ಒಲ್ಲೆ, ಅಂಬಾರಿ ಕೊಟ್ರೆ ಒಲ್ಲೆ, ಅದ್ರ ಮ್ಯಾಲ ಕೂತು ಸುತ್ತು ಹೊಡೆಸ್ತೀನಿ ಅಂದ್ರು.
ಹೌದು ಅಲ್ಲೇ.
ಆ ಆನಿ ಮ್ಯಾಲ ಕೂತು ತಿರುಗುವಂತ ಆಸೆ ನನಗಿಲ್ಲ.
ಹೌದು.
ಆ ಕರಿಯ ನಿತ್ತಡೆ ಒಲ್ಲೆ ಸಿರಿಯ ನಿತ್ತಡೆ ಒಲ್ಲೆ, ರೊಕ್ಕ ರೂಪಾಯಿ ಸಿರಿ ಸಂಪತ್ತು ಧನ್ಯ ದೌಲತ್ತು ಕೊಟ್ಟಿನತ್ತಂದ್ರು ಸಹಿತ ಅದು ನನಗೆ ಬೇಡ, ನಿಮ್ಮ ತಿರುಳ ಒಂದು ಎರಡೇ ಮಾತಿಟ್ರೆ ಸಾಕ ತಿಳ್ಕೊಂಡು
ಹಾ, ಹೌದು. ಹಾ, ಹಿಂಗ ಜೇಡರ ದಾಸಿಮಯ್ಯನವರು.
ಹನ್ನೆರಡನೇ ಶತಮಾನದೊಳಗಿದ್ದಿರತಕ್ಕಂಥ ಆ ಜಡರ ದಾಸಿಮಯ್ಯ ಬರೆದು ಹೇಳಿರ್ತಕ್ಕಂಥ ಮಾತ,
ಹೌದು ಹೌದಪ್ಪ, ಹೌದು. ಸಾರಿ ಸಾರಿ ಹೇಳ್ಯಾರ.
ಸಾರಿ ಸಾರಿ ಹೇಳಿರತಕ್ಕಂಥ ಮಾತದ ಯಾಕಂತ ಕೇಳಿದ್ರ ಇವತ್ತು ಸ್ವಲ್ಪ ಸ್ವಲ್ಪ ಕೆಲಸ ಕೆಟ್ಟತ ಬಿರೋಣ.
ಹೌದು, ಕೆಲಸ ಹೆಂಗ್ ಕೆಟ್ಟದ್ರಿ ನಿಮ್ಮ ಮಾಸ್ತರ್ಗಳದ್ ಕೆಟ್ಟದ ನಮ್ಮದು.
ಏಯ್ ಯೂಟ್ಯೂಬ್ನವರು ಮೀಡಿಯಾದವರು ನಾಲ್ಕು ಮಂದಿ ಬಂದಾರ, ಮೀಡಿಯಾದವರು ನಾಲ್ಕು ಮಂದಿ ಬಂದಾರ.
ಹೌದು,
ನಮ್ಮ ಯೂಟ್ಯೂಬ್ ಚಾನಲ್ ರೇವಣ್ ಸಿದ್ದಣ್ಣ ದ್ಯಾಮಗೋಳ, ಆಮೇಲೆ ನಮ್ಮ ಒಳ್ಳೆ ಜಾನಪದ ಸಾಹಿತ್ಯದೊಳಗೆ ಹೆಸರುವಾಸಿ ಅಮೋಗಿ ಮಾಸ್ತರ್ ಅವರು, ಆಮೇಲೆ ಯೂಟ್ಯೂಬ್ನೊಳಗೆ ಭಾಳ ಬೆಸ್ಟ್ ಒಂದು ಕಲೆಯನ್ನು ಹೊಂದಿರತಕ್ಕಂಥ ನಮ್ಮ ಬೀರುವಣ್ಣ ಬಳ್ಳೂರಿಗೆ ಅವರು ಕೂಡ ಆಗಮಿಸಿ, ಅದರ ಜೊತೆಯಲ್ಲಿ ಇದೇ ಗ್ರಾಮದ ರವಿ ಅಣ್ಣವರು ಕೂಡ ಇವತ್ತು ಚಲೋ ಚಲೋ ವಿಷಯಗಳನ್ನು ಬಿತ್ತನೆ ಮಾಡ್ತಾರೆ ತಿಳ್ಕೊಂಡು ಪಾಪ ಅವ್ರು ಯೂಟ್ಯೂಬ್ ತಂದಾರ.
ರವಿ ಬಳ್ಳೂರಿಗೆ. ಹೌದು ಹೌದು
ಇವತ್ತು ಕಮಿಟಿ ಹಿರಿಯರೆಲ್ಲ ಮಾಸ್ತರ್ಗಳು ಸ್ವಲ್ಪ ಸ್ವಲ್ಪ ಮಾತಾಡ್ರಿ, ನಾಲ್ಕ ನಾಲ್ಕು ಮಾತಿನಾಗ ಮಾತಾಡಿ ಮುಗಿಸ್ರಿ ಅನ್ನತಕ್ಕಂಥ ಒಂದು ಆ ಮಾತು ಹೇಳಿದ ಕೂಡಲೇ ನಾವು ಸುಮ್ಮ ನಾಲ್ಕು ಮಾತಿನಾಗೆ ಅವರು ನಾವು ಏನೂ ಕೆದರಾಡಲಿಲ್ಲ.
ಹೌದು.
ಸ್ವಲ್ಪ ಹಾಡಿಕೆ ಒಳಗೆ ಚಲೋ ನಡೆದಾವು,
ಏ ಹಾಡಿಕೆನೇ ಇರ್ಲಿ ಅಂದಾರ ಅವರು.
ಹಾಡಿಕೆನೇ ಇರ್ಲಿ ತಿಳ್ಕೊಂಡು ನಮ್ಮ ಹಿರಿಯರ ವಾದದ ಮೇರೆಗೆ ನಾವು ಕೂಡ ಆ ಹಾಡಿಕೆ ಒಳಗೆ ತಲ್ಲೀನರಾಗೇವಿ.
ಹೌದು.
ಅದಕ್ಕೆ ಬೀರದೇವ್ರ
ಹಾ, ಬೀರ ದೇವ್ರ ಅಂದ್ರಿ ಎಂತ ದೇವ್ರು ಅಪ್ಪ ಇದು?
ಬೀರದೇವ್ರ ತಂದ್ರೆ ಎಂಥವನ್ನುವಂಥದ್ದು
ಅಲ್ಲ ಗವಾಡ ದೇವ್ರ.
ಅಲ್ಲದ ಅವಗಡ ದೇವ್ರ, ಸಮಗತ್ತೊಕ್ಕ ದೇವ್ರ, ಹರುವು ಹಾವಿನ ಗಂಡ, ಉರಿಯು ಕಿಚ್ಚಿನ ಗಂಡ,
ಹಾ, ಉರುಮಾರಿ ದೇವ್ರು, ಉಕುರ ಗಂಡಿನ ದೇವ್ರ.
ಉಗ್ರ.
ಕುರುಗಣ್ಣಿನ ದೇವ್ರ,
ನನ್ನ ಅಪ್ಪ ಸಿದ್ಧ ಬೀರದೇವ್ರ.
ಸಿದ್ಧ ಬೀರದೇವ್ರ.
ಹೌದು.
ಕೇಸು ರಾಜಗ ಮಹಾರೋಗ ಒಡೆದಿತ್ತ.
ಹೌದು, ಯಾರ್ದು? ಕೇಸುರಾಜ ಅಂದು.
ಕೇಸು ರಾಜಗ ಮಹಾರೋಗ ಒಡೆದಿತ್ತು.
ಹೌದು.
ಅಕ್ಕವ್ವ ಮಾಯವ್ವ ಬೀರದೇವರ ಕೂಡಿ ಮೂರು ಮಂದಿ ದೇಶ ಸಂಚಾರ ಮಾಡುತ್ತ ಹೊಂಟಿದ್ರ.
ಹಾ,
ಹೊಂಟಿರ್ತಕ್ಕಂಥ ಸಮಯದೊಳಗ ನಾಗಟಾಣಕ್ಕೆ ಬಂದು ನಾಗರ ಮರ ಏರಿ ನೋಡ್ತಾನ.
ಏನಾತ್ರಿ?
ಆ ನಾಲ್ಕು ಮೂಲಿ ಚಕ್ ಮಾಡಿದಾಗ ಒಂದು ಮೂಲಿಗೆ ಏನಾಗಿತ್ತು ಅಂತ ಕೇಳಿದ್ರೆ ಶಿವಳ ಬಿದ್ದಿತ್ತು. ನಾಲ್ಕು ಮೂರು ಮೂಲಿ ಜೋಗಳ ಹಾಡ್ತಿತ್ತ.
ಹೌದು, ಒಂದು ಮೈಲೆ ಹಾಳು ಬಿದ್ದಿತ್ತು.
ಹಾಳು ಬಿದ್ದಿತ್ತು. ಆ ಹಾಳು ಒಬ್ಬ ದೈತನದಿಂದ ಬಿದ್ದದ. ಆ ದೈತನ ಸಂಹಾರ ಮಾಡಬೇಕಾಗ್ಯದ ತಿಳ್ಕೊಂಡು ಬೀರದೇವರ ಕೃಷ್ಣಾ ನದಿ ದಂಡಿಗೆ ಹೋಗಿ ನಿತ್ತ.
ಹೌದು, ತಿಳ್ಕೊಂಡು. ಹೌದಪ್ಪ, ಹೌದು.
ಬೀರದೇವರ ಕೃಷ್ಣಾ ದಂಡಿಗೆ ಹೋಗಿ ನಿತ್ತ. ಹೋಗಿ ನಿಂತಿರ್ತಕ್ಕಂಥ ಸಮಯದೊಳಗ ಆ ಕೃಷ್ಣಾ ನದಿ ಒಳಗೆ ಹೆಣ್ಮಕ್ಳು ಬಟ್ಟೆ ಒಗಿತಿದ್ರು.
ಏನಾತ್ರಿ? ಹೌದು, ಹೆಣ್ಮಕ್ಳು ಏನ್ ಹೋಗಿತ್ತಿದ್ರು?
ಹೆಣ್ಮಕ್ಳು ಬಟ್ಟೆ ಒಗಿತಿದ್ರು. ಬಟ್ಟೆ ಒಗಕೋತೆ ಒಂದೊಂದು ಮಾತು ಹೇಳ್ತಿದ್ರು ಅವರು.
ಏನಂತ ಹೇಳ್ತಿದ್ರು ಹೆಣ್ಮಕ್ಳು?
ಕೇಸು ರಾಜ ಎಂತ ಉತ್ತಮ ಮನುಷ್ಯ, ಎಂತ ಉತ್ತಮ ರಾಜ, ಬೇಡಿದವರಿಗೆ ಬೇಕಾದ ಕೊಡುವಂತ ರಾಜ.
ಹೌದು.
ಆ ರಾಜಾಗ ದೊಡ್ಡ ಮಹಾರೋಗ ಹೊಡೆದದ. ಆ ಮಹಾರೋಗನಿಂದ ಪಾರಾಗ್ತಾನೋ ಸಾಯ್ತಾನೋ ತಿಳ್ಕೊಂಡು ಮಾತಾಡ್ತಿದ್ರು.
ಅವಾಗ
ಬೀರದೇವ್ರ ಕಿವಿಗೆ ಬಿತ್ತು.
ಹೌದು, ಅವಾಗ ಏನ್ ಮಾಡ್ದ ಬೀರಪ್ಪ?
ಬೀರದೇವರ ಕಿವಿಗೆ ಬಿದ್ದ ಕೂಡಲೇನೆ ಬೀರದೇವರ ಭಂಡಾರ ತಗೊಂಡು ಕೇಸುರಾಜನ ಮುಂದೆ ಹೋಗಿ ನಿಂತು ಹೇಳ್ತಾನ, ಕೇಸುರಾಜ, ಆ ದೈತ್ಯನ ಸಂಹಾರ ಮಾಡಬೇಕಾಗ್ಯದ.
ಏನಂತ ಹೇಳ್ದೆಪ್ಪ? ಹೌದು, ಹಾ, ಮಾಡ್ಬೇಕಾಗ್ಯದ
ಮೂರು ವಸ್ತುಗಳು ನನಗೆ ಬೇಕಾಗ್ಯಾವ. ಮೂರು ವಸ್ತುಗಳು ನೀ ತಯಾರು ಮಾಡಿ ಕೊಡ್ಬೇಕು, ನಿನ್ನ ಮೈಯೊಳಗಿದ್ದಿರ್ತಕ್ಕಂಥ ಮಹಾರೋಗ ಕಡಿಗೆ ಮಾಡ್ತೇನೆ ತಿಳ್ಕೊಂಡು ಕೇಸುರಾಜಗ ಮಾತು ಕೊಟ್ಟ ಬೀರದೇವ್ರ.
ತಿಳ್ಕೊಂಡು. ಹೌದು.
ಮಾತು ಕೊಟ್ಟ ಪ್ರಕಾರ ಭಂಡಾರದಿಂದ ಆ ಕೇಸುರಾಜನ ಶರೀರದೊಳಗಿದ್ದಿರ್ತಕ್ಕಂಥ ರೋಗ ಕಳೆದ.
ಹಾ, ಏನಂತ ಹೇಳ್ದ?
ಕಳೆದಾಗಿ ಹೇಳ್ತಾನ, ಆ ಕೋಣಾಸುರ ದೈತ್ಯನ ಸಂಹಾರ ಮಾಡ್ಬೇಕಾಗ್ಯದ.
ಏ ಮಾಡ್ಬೇಕಾಗ್ಯದ.
ಪಂಚಡಂಗಿ, ವಾಯುಗಂಗಾಳ, ರೂಮುಚ್ಚೂರಿ, ಕಾಶಿಲಿಂಗ ಈ ಮೂರು ಸಾಮಾನ್ಯ ಮಾಡಿ ಕೊಟ್ಟಂದ್ರ ಕೋಣಾಸುರ ದೈತ್ಯನ ಸಂಹಾರ ಮಾಡ್ಬೇಕಾಗ್ಯದ ತಿಳ್ಕೊಂಡು ಬೀರದೇವರು ಮಾತು ಕೊಟ್ಟ ಕಾಲಕ್ಕ ಕೇಸುರಾಜ ಹೇಳ್ತಾನ, ಕಮ್ಮಾರ ಕಾಳನಿಗೆ ಕರೆಸಿ, ಕಮ್ಮಾರ ಕಾಳನ ನಿನಗೆ ಎಷ್ಟು ಹೊನ್ನು ಬೇಕು, ಎಷ್ಟು ರೊಕ್ಕ ಬೇಕು, ಎಷ್ಟು ರೂಪಾಯಿ ಬೇಕು, ಬೀರದೇವರು ಹೇಳಿರತಕ್ಕಂಥ ಮೂರು ಸಾಮಾನ್ಯಗಳು ಮಾಡಿಕೊಡು, ಒಬ್ಬ ದೈತ್ಯನ ಸಂಹಾರ ಮಾಡಬೇಕಾಗ್ಯದ ತಿಳ್ಕೊಂಡು ಆ ಹೇಳ್ದಕ್ಕರ ಆ ಕಮ್ಮಾರ ಕಾಳನ್ನು ಹೋಗಿ ಮಾಡ್ಲಕತ್ತ ಮೂರು ಸಾಮಾನ್ಯ ಮುರುಮುರಿದು ಬೀಳಕತ್ತವು.
ಹೌದು. ಅವಾಗ ಏನಂತ ಹೇಳ್ದ? ಹೌದು. ಹಾ, ಹೌದು ಹೌದು. ದಿನ ಮಾಡ್ತಿದ್ದ ತಯಾರಾಕಿವು ಮುರಿದು ಮುರಿದು ಬೀಳ್ತೀವಿ, ಸುದ್ದಾಗುವಲ್ಲು.
ಸುದ್ದು ಆಗುವಲ್ಲೂ ಮುರುಮುರಿದು ಬೀಳಕತ್ತವು. ಅವಾಗ ಕಮ್ಮಾರ ಕಾಳನ್ನು ಒಂದು ಮಾತು ಹೇಳ್ತಾನ, ಈ ಮೂರು ಸಾಮಾನ್ಯ ತಯಾರಾಗಬೇಕಾದ್ರ
ಏನಂತ ಹೇಳ್ದೆಪ್ಪ? ಇದಕ್ಕೊಂದು ಆವತ್ತಿ ಕೊಡಬೇಕು.
ಒಂದು ಆಹುತಿ ಕೊಡ್ಬೇಕಾಗ್ಯದ, ಒಂದು ಪ್ರಾಣ ಬಲಿ ಕೊಡಬೇಕಾಗ್ಯದ ಒಂದು ಕಾಲಕ್ಕ.
ಅವಾಗ
ಇಲ್ಲಿ ಬಪ್ಪಣ್ಣನ ಅವತಾರ ಯಾರಿದ್ರ ಅಂತ ಕೇಳಿದ್ರೆ ಮಾಳಿಂಗನ ಮೊದಲೇ ಅವತಾರ ಬಪ್ಪಣ್ಣನ ಅವತಾರ.
ಹಾ, ಯಾರು? ಹೌದು ಹೌದು
ಬಪ್ಪಣ್ಣ ಹೇಳ್ತಾನೆಪ್ಪ, ಮುಂದಿನ ಜನ್ಮದೊಳಗ ಬಾರಾಮತಿಯ ಗೌಡ ಅರಸು ತುಕ್ಕಪ್ರಾಯ, ತಾಯಿ ಅಮೃತಬಾಯಿ ಮಗನಾಗಿ ನಾನು ಹುಟ್ಟಿ ಬಂದು ನಿನ್ನ ಸೇವಾ ಮುಂದೆ ಮಾಡ್ತಾನೋ.
ಹೌದು. ಹೌದು.
ಇವತ್ತು ಈ ಮೂರು ಆಗತಕ್ಕಂಥ ಈ ಮೂರು ಏನ್ ಅದಾವಲ್ಲ, ಸ್ವಾಮನಿಗಳು ಆಗ್ತಾವ, ಮುರ್ಲಿಕತ್ತಾವ, ಇಲ್ಲೊಂದು ಪ್ರಾಣ ಬಲಿ ಬೇಕಾಗ್ಯದಲ್ಲ, ಈ ಕುಲಿಮ್ಯಾಗ ಹಾರಿ ನನ್ನ ಪ್ರಾಣ ಬಿಡ್ತೀನಿ, ಮುಂದಿನ ಜನ್ಮದಾಗ ಬಂದು ನಿನ್ನ ಸೇವಾ ಮಾಡ್ತೀನಿ ಅಂತ ತಿಳ್ಕೊಂಡ
ಹೌದು, ಇಲ್ಲಿ ನಾನೇ ಹೌದು. ಹಿಂಗ ಬಪ್ಪಣ್ಣ.
ಬಪ್ಪಣ್ಣ ಆ ತ ತನ್ನ ಗುರುವಾಗಿರ್ತಕ್ಕಂಥ ಬೀರದೇವರಿಗೆ ಮಾತು ಕೊಟ್ಟ.
ಹೌದು.
ಮಾತು ಕೊಟ್ಟ ಸಂಬಂಧ ಅಲ್ಲಿ ಆ ಒಂದು ಕುಲುಮೆಯೊಳಗೆ ಆಹುತಿಯಾದ ಮೂರು ಸ್ವಾಮಿನಿ ತಯಾರಾದವು. ಮಂಟೂರ ಕಡೆಗೆ ಹೋಗಿ ಬಂಟ ಕೋಣಾಸುರ ದೈತನ್ನ ಬೀರದೇವರ ಮರ್ದನ ಮಾಡಿ ಇಂಥ ಒಂದು ಶಾಂತಿ ಸ್ಥಾಪನೆಯನ್ನು ಮಾಡಿ ಇಂಥ ಕೆಟ್ಟ ಕಲಿಯುಗದೊಳಗೆ ಜಾತ್ರೆ ಹುಟ್ಟಿಸ್ಕೊಳಕತ್ತಾರಲ್ಲ, ಆ ನನ್ನಪ್ಪ ಬೀರದೇವ್ರಿಗೆ ಒಂದು ಸಲಾಮ್ ಹೇಳಿ ಅದಕ್ಕೆ ಅತಿ ಹೆಚ್ಚಿಗೆ ಮಾತನಾಡಿ ದೈವಿಕ ವಜ್ಜಾಗ್ಯದ ನಾಲ್ಕು ನೋಡಿ ಚಾಲಂದ ನಮ್ಮ ಸರಜೋಡು ಕಲಾವಿದರಿಗೆ ಚಾನ್ಸ್ ಹೋಗ್ತಾನ.
ಮರ್ದನ ಮಾಡಿ ಹೌದು. ಹೌದಪ್ಪ ಹೌದು. ಹಾಡಿ ಆಗಲಪ್ಪ ಆಗಲಿ.